Welcome back to my YouTube channel.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದ.
ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ಮಂತ್ರಾಲಯಕ್ಕೆ ಬಂದಿದ್ವಿ, ದರ್ಶನ ಮಾಡೋಣ ಅಂತ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಆಚೆ ಬಂದಾಗ ಶಿವರಾಜ್ ಕುಮಾರು, ಗೀತಕ್ಕ ಅವರೆಲ್ಲ ಬಂದರು. ಅವ್ರ ಫ್ಯಾಮ್ಲಿ ಎಲ್ಲ ಬಂದಿದ್ದಾರೆ ಮಂತ್ರಾಲಯಕ್ಕೆ. ಈ ವಿಡಿಯೋದಲ್ಲಿ ಅವ್ರದ್ದು ಬಂದಿರೋದು ಯಾವ ಥರ ಪೂಜೆ ಮಾಡ್ಕೊಂಡು ಹೋದ್ರು ಏನು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಗೈಸ್, ಬನ್ನಿ. ನೋಡಿ ಗೈಸ್, ಶಿವರಾಜ್ ಕುಮಾರ್ ಅವರು ಮಗಳು ಎಲ್ಲ ಬಂದಿದ್ದಾರೆ. ಅವ್ರದ್ದು ಕಾರ್ ಇದು.
ಸೆಕ್ಯೂರಿಟಿ ಸ್ವಲ್ಪ ಸರಿಯಪ್ಪ ನೀನು.
ಏನ ಒಳಗದತ್ತಾರ ಇವಾಗ ಕ್ಯಾಪ್ಟನ್ ಹಾ ಒಳಗಡೆ ಅದಾರ, ಬರತ್ತಾರ ಒಂದ್ ನಿಮಿಷ ಇನ್ನ.
ಆಯ್ತು, ಬಂದ್ರೆ ಬಿಡ್ರಿ ಸರ್.
ಬಂದ ಬರ್ತಾ ಇದಾವ, ತಿರ್ಗಿ ಇವ್ರು ಬರ್ತಾರ, ವಾಟ್ ಬರ್ತಾರ, ಬರ್ತಾರ ಒಳಗೆ.
ಅಣ್ಣ, ನಿನ್ ಕೈತೆ ಅಣ್ಣ, ನಿನ್ ಕೈತೆ ಬರ್ತಿದ್ದೆ. ಅಲ್ಲ, ನೀನು ಕ್ಯಾಮ್ರಾ ತೆಗಪ್ಪ.
ಬರ್ತಾರ ಇಲ್ಲಿ.
ಓ ಅಣ್ಣ, ನೀನು ಅಲ್ಲಿ ಕ್ಯಾಮ್ರಾ ಕಾಣಂಗಿಲ್ಲ ನೋಡಲ್ಲಿ.
ಏನ ಇವ್ರು ಅದಾರ.
ನಾ ನಾ ಕ್ಯಾಮ್ರಾ
ಇಲ್ಲಿ ಬಂದ್ರ ನೋಡಿ.
ಅಣ್ಣ ನಮಸ್ತೆ ಅಣ್ಣ. ಅಣ್ಣ ನಮಸ್ತೆ ಅಣ್ಣ. ಶಿವಣ್ಣ ನಮಸ್ತೆ ಅಣ್ಣ.
ಇಲ್ಲ, ವ್ಯಾನ್ ಇದ್ರ ಗೊತ್ತಾಗುತ್ತೆ, ಸುಮ್ಮನೆ ಬರ್ತಾರ. ಇಲ್ಲಿ ಕಾಂತಾರ ನೋಡು ಅಣ್ಣ, ಇಲ್ಲಿ ಕಾಂತಾರ, ಇಲ್ಲಿ ಕಾಂತಾರ, ಇಲ್ಲಿ ಕಾಣಿ, ಇಲ್ಲಿ ಕಾಣಿ, ಇಲ್ಲಿ ಕಾಂತಾರ. ಇದು ಇದಕ್ಕೆ ಮೂಲಕ್ಕೆ ಬಂದಿದ್ದು ಹನುಮಾನ್ ಮನೆ ಇವಾಗ ಕಾಣ್ತದೆ ನಿಮ್ಗೆ. ಇಲ್ಲಿ ಕಾಂತಾರ ನೋಡಿ.
ಜೈ ಶಿವಣ್ಣನಿಗೆ. ಅದರ ಗಾಯ್ಸ್, ಅವ್ರಿಗೋಸ್ಕರ ಒಂದು ಅರ್ಧ ಗಂಟೆ ಒನ್ ಅವರಿಂದ ವೆಯ್ಟ್ ಮಾಡಿ ಇವಾಗ ಸದ್ಯಕ್ಕೆ ಆಚೆ ಬಂದರು. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದವ್ರೆ ನೋಡಿ ಗಾಯ್ಸ್. ಶಿವಣ್ಣನಿಗೆ, ಶಿವರಾಜ್ ಕುಮಾರ್ಗೆ.
ಇಲ್ಲ ವ್ಯಾನ್ ಇದ್ರೆ ಗೊತ್ತಾಗುತ್ತೆ, ಸುಮ್ಮನೆ ಬರ್ತಾರ.
ಸ್ವಾಮಿ ಇವರು
ಇಲ್ಲಿ ಕಾಂತಾರ ನೋಡು ಅಣ್ಣ, ಇಲ್ಲಿ ಕಾಂತಾರ, ಇಲ್ಲಿ ಕಾಂತಾರ, ಇಲ್ಲಿ ಕಾಂತಾರ. ಸಲ್ಮಾನ್ ಮನೆ ಇವಾಗ ಕಾಣ್ತದೆ, ಇಲ್ಲಿ ಕಾಂತಾರ.
ಶಿವಣ್ಣನಿಗೆ.